ಯಾವತ್ತೂ ನನ್ನ ಮೆಂಟಾಲಿಟಿ ಹೆಂಗೆ ಅಲ್ಲ ಹಂಗೆ ಮಾತಾಡಿಸ್ತೈತಿ ನಮ್ಮ ನಮ್ಮ ಭಾವನೆ ಹೆಂಗೆ ಇರ್ತೈತೆ ಅಲ್ಲ ಹಂಗೆ ಮಾತಾಡಿಸ್ತೈತಿ ಆ ನನ್ನ ನನ್ನ ಧರ್ಮ ಪತ್ನಿಗೆ ಕಾಂಗ್ರೆಸ್ ಬಾಗಲ್ಕೋಟಿ ಲೋಕಸಭೆ ಟಿಕೆಟ್ ಬೇಕಾದಾಗ ಇದ ಸ್ವಾಮಿ ಚಲೋ ಇದ್ದ ಇವತ್ತು ಕೆಟ್ಟ ನನ್ನ ಧರ್ಮ ಪತ್ನಿಗೆ ಕಾಂಗ್ರೆಸ್ಸಿನ ಬಾಗಲಕೋಟೆ ಟಿಕೆಟ್ ಚಲೋ ಬೇಕಂತ ಕೇಳುವಾಗ ಸ್ವಾಮಿ ಸಿದ್ಧರಾಮಯ್ಯನ ಮನೆಗೂ ಕಳಿಸಿದ್ರು ಡಿ ಕೆ ಶಿವಕುಮಾರ್ ಮನೆಗೂ ಕಳಿಸಿದ್ರು ಖರ್ಗೆ ಅವ್ರ ಮನೆಗೂ ಕಳಿಸಿದ್ರು ಇವತ್ತು ಹೆಂಗೆ ಕೆಟ್ಟ ಸಮಾಜ ನೋಡ್ತಾ ಇತ್ರಿ ಏನ್ ಮಾತೈತಿ ಅಂತ ಏನು ಬಾಯಿಗೆ ಬಂದಾಗ ಮಾತಾಡಿದ್ದಲ್ಲ ನಮ್ಮ ಥರ ಅಂತ ತಿಳ್ಕೊಂಡಿರ ಸಮಾಜ ನೋಡ್ತಿರ್ತೈತಿ ಏನೈತೆ ಆ ಪೀಠದಾಗ ಆ ಸ್ವಾಮಿ ಒಂದು ದಿವಸ ಪೀಠದಲ್ಲಿ ಮುಕ್ಕೊಂಡಿಲ್ಲ ಜಗದ್ಗುರುಗಳ ಭಕ್ತರ ಮನೆಗೆ ಮಾಡ್ಕೊತೈತಿ ಅಲ್ಲೇ ಊಟ ಮಾಡ್ತೈತಿ ಮತ್ತು ಸಮಾಜ ಸಂಘಟನೆಗೆ ಅಡ್ಡಾಡ್ತೈತಿ ನಾನು ಮತ್ತು ಬಂಡಿಯವರು ಏನು ಸರ್ಕಾರದಿಂದ ಕೊಡಿಸಿದ್ರೆ ರೊಕ್ಕದೊಳಗೆ ಒಂದು ಸಣ್ಣ ರೂಮ್ ಐತಲ್ಲ ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ ಅಲ್ಲಿ ಏನೂ ಇಲ್ಲ ಆ ಬಿಲ್ಡಿಂಗ್ ಬೇಕಾದ್ರೆ ಅವ್ರು ತಗೊಳ್ಳಿ ಯಾರು ಇನ್ನೇನು ಪ್ರೆಸ್ ಮೀಟ್ ಮಾಡ್ಯಾರ ನಿರಾಣಿ ಅವ್ರನ್ನ ಹೊರತುಪಡಿಸಿ ನಿರಾಣಿ ಬೇಕು ಬಗ್ಗೆ ನನಗೆ ಗೌರವ ಐತಿ ಅದಕ್ಕೆ ಅವರು ತನು ಧನದ ಸಹಾಯ ಮಾಡ್ಯಾರ ಅವ್ರು ತಗೊಳ್ಳಿ ಅದ್ರ ಬಾಜುಕ ಅದಕ್ಕಿಂತ ಚಲೋದೊಂದು ಪೀಠ ಕಟ್ತ ರಾಜಕಾರಣಕ್ಕ ತರಬೇಡ್ರಿ ರಾಜಕಾರಣ ಮಾತಾಡೋದಿಲ್ಲ ಯಾವ್ದ ಅಲ್ಲ ಅದನ್ನ ಬೇಕಾದ ಬಿಲ್ಡಿಂಗ್ ಮೇಲೆ ಆಸೆ ಇದ್ರೆ ಪ್ರಭಾನ್ ಅದೊಂದು ಬಿಲ್ಡಿಂಗ್ ತಗೋಲ್ಲ ನಾವು ಮತ್ತೊಂದು ಕಟ್ಕೊಂತ ಅದ್ರ ಬಾಜುಕ ಒಂದ್ ಹೊಲ ತಗೊಂಡು ನಮ್ಮ ಸ್ವಾಮಿಗಳ ಹೆಸರೇ ಅವ್ರ ಅವ್ರ ಹೆಸರೇನೂ ಹೊಲ ತೊಗೊತೆ ಸಮಾಜದವರು ಎಲ್ಲರೂ ಕೂಡ ಪಟ್ಟಿ ಹಾಕ್ತೇವೆ ನಾವೇನು ಒಬ್ಬರು ರೊಕ್ಕಲ್ಲೇ ಕಟ್ಟೋದಲ್ಲ ಎಲ್ಲರೂ ನೂರು ನೂರು ರೂಪಾಯಿ ಸಾವಿರ ಸಾವಿರ ರೂಪಾಯಿ ಪಟ್ಟಿ ಹಾಕಿ ಬೇಕಾರೆ ಇನ್ನೊಂದು ಪೀಠ ಕಟ್ಕೊಳ್ತೇವೆ ಸಮ ಇದಾ ಸರ್ ಸಮಾಜದ ಸಂಘಟನೆಗೆ ಜಯ ಮೃತ್ಯುಂಜಯ ಸ್ವಾಮೀಜಿಗಿದ್ದಂಥ ಕಳಕಳಿ ಬದ್ಧತೆ ಅನ್ಕಶ್ಚನಬಲ್ ಅನ್ಕಶ್ಚನಬಲ್ ಒಂದು ಕಾರ್ ತಗೊಳ್ಳೋ ಸ್ಟ್ರಾಕ್ ಇಲ್ಲ ಅವ್ರ ಕಡೆ ಒಂದು ಕಾರ್ ತೊಗೊಳ್ಳೋ ಸ್ಟ್ರಾಕ್ ಇಲ್ಲ ದಿವ್ಸಕ್ಕೆ ಎರಡು ನೂರು ಮುನ್ನೂರು ಕಿಲೋಮೀಟರ್ ಆಡಾಡ್ತಾರೆ ಇಲ್ಲಿ ಲಗ್ನ ಐತೆ ಅಂದ್ರೆ ಇಲ್ಲಿ ಸಮಾಜದ ಮನೆಗೆ ಬರ್ತಾರೆ ಇಲ್ಲಿ ಯಾರ ತೀರ್ಕೊಂಡಾರ ಅಂದ್ರೆ ಅವ್ರ ಮನೆಗೆ ಹೋಗ್ತಾರೆ ಯಾರು ಕೊಟ್ಟರು ರೊಕ್ಕ ಎಸ್ಕೊಂತಾರೆ ಕೊಡಲಿಕ್ಕಿಲ್ಲ ಅವ್ರ ಬ್ಯಾಂಕ್ ಬ್ಯಾಲೆನ್ಸ್ ತೆಗೆದು ನೋಡ್ಲಿವ್ರು ಎಲ್ಲರೂ ಯಾಕೆ ಮಾತಾಡ್ತೀರ ಅವ್ರು ಪಾಪ ಒಂದು ಸಮಾಜ ಕಟ್ಟಕ್ಕೆ ದುಡಿಯಾಕತ್ತ ಏನು ಆಸ್ತಿ ಮಾಡ್ಕೊಂಡಿಲ್ಲ ಏನಿಲ್ಲ ಏನು ಹೊಲ ಇಲ್ಲ ಏನು ಮಠ ಇಲ್ಲ ಆ ಮಠದ ಕುಡ್ರಾಕ್ ನಾಲ್ಕು ಕುರ್ಚನೂ ಇಲ್ಲ ನಾನು ಕೂಡಲ ಸಗಮದಾಗಿದ್ದ ಪೀಠ ಬೆಳೆಸ್ರಿ ಅಂತ ಹಿಂದೆ ಮಂತ್ರಿ ಇದ್ದಾಗ ಹೇಳಿದೆ ಗೌಡ್ರೆ ಪೀಠ ಬೆಳೆಸೋದಕ್ಕಿಂತ ಸಮಾಜ ಸಂಘಟನೆ ಮಾಡ್ತೇನೆ ಊರಾಗ ಹಳೆಯಾಗ ಅಡ್ಡಾಡಿ ಅಂತ ಅಡ್ಡಾಡಿದ ಇಂಥ ಸ್ವಾಮಿಗಳ ಬಗ್ಗೆ ಮಾತಾಡೋರಾಗ ಏನು ಅರ್ಥೈತಿ ಸ್ವಾರ್ಥಕ್ಕೆ